ಮಾಜಿ ಎಂಪಿ ಪ್ರಜ್ವಲ್ಗೆ ಸಿಕ್ಕಿದ್ದು ಜೀವಾವಧಿ ಶಿಕ್ಷೆ. ಸಾಬೀತಿಗೆ ನೆರವಾದ ನೂರ ಇಪ್ಪತ್ಮೂರು ಸಾಕ್ಷ್ಯಗಳು ಹಾಗೂ ಎರಡು ಸಾವಿರ ಪುಟಗಳ ಚಾರ್ಜ್ ಶೀಟ್. ರಾಜಕಾರಣಿ ಆದ್ರೇನು, ಸಾಮಾನ್ಯರಾದ್ರೇನು, ನ್ಯಾಯಾಲಯಕ್ಕೆ ತಲೆ ಬಾಗ್ಲೇಬೇಕು. ಆದ್ರೆ ಈ ತೀರ್ಪಿನಿಂದ ಮುಂದಿನ ನ್ಯಾಯಾಲಯಗಳಲ್ಲಿ ದಾವೆ ಖಚಿತ. ಮೈಸೂರು ಜಿಲ್ಲೆಯ ಕೆಆರ್ ನಗರದಲ್ಲಿ ಮನೆ ಕೆಲಸದಾಕೆ ದಾಖಲಿಸಿದ್ದ ಅತ್ಯಾಚಾರ ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ವಿಧಿಸಿ ತೀರ್ಪು ನೀಡಿದೆ. ಪ್ರಕರಣ ದಾಖಲಾಗಿ ಹದಿನಾಲ್ಕು ತಿಂಗಳುಗಳ ನಂತರ ತೀರ್ಪು ಪ್ರಕಟವಾಗಿದೆ. ತನಿಖೆ ಮತ್ತು ವಿಚಾರಣೆಯ ಸಮಯದಲ್ಲಿ ಸಂತ್ರಸ್ತೆ ತಾನು ಸಂರಕ್ಷಿಸಿಟ್ಟಿದ್ದ ಸೀರೆಯನ್ನ ಸಾಕ್ಷಿಯಾಗಿ ಹಾಜರುಪಡಿಸಿದ್ರು. ವಿಧಿವಿಜ್ಞಾನ ಪರೀಕ್ಷೆಯಲ್ಲಿ ಸೀರೆ ಮೇಲೆ ವೀರ್ಯದ ಕುರುಹುಗಳು ಕಂಡುಬಂದವು. ಇದನ್ನ ನ್ಯಾಯಾಲಯದಲ್ಲಿ ಹಾಜರುಪಡಿಸಲಾಯಿತು. ಇದು ಅತ್ಯಾಚಾರವನ್ನ ಸಾಬೀತುಪಡಿಸಲು ನಿರ್ಣಾಯಕ ಸಾಕ್ಷಿಯಾಗಿದೆ ಎಂದು ಸಾಬೀತಾಯಿತು. ಭಾರತೀಯ ದಂಡ ಸಂಹಿತೆ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡ್ ಸಾವಿರದ ಎಂಟರ ಸಂಬಂಧಿತ ವಿಭಾಗಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಸಿಐಡಿ ವಿಶೇಷ ತನಿಖೆಯಲ್ಲಿ ಏನು ಕಂಡುಬಂದಿದೆ? ಇನ್ಸ್ಪೆಕ್ಟರ್ ಶೋಭಾ ನೇತೃತ್ವದ ತಂಡ ತನಿಖೆಯ ಸಮಯದಲ್ಲಿ ನೂರ ಇಪ್ಪತ್ಮೂರು ಪುರಾವೆಗಳನ್ನ ಸಂಗ್ರಹಿಸಿ ಸುಮಾರು ಎರಡು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿತ್ತು. ವಿಚಾರಣೆ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭವಾಯಿತು. ನಂತರ ಮುಂದಿನ ಏಳು ತಿಂಗಳಲ್ಲಿ ನ್ಯಾಯಾಲಯವು ಇಪ್ಪತ್ಮೂರು ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸಿತು ಮತ್ತು ವಿಡಿಯೋ ಕ್ಲಿಪ್ಗಳ ವಿಧಿವಿಜ್ಞಾನ ವರದಿಗಳನ್ನ ಸೇರಿಸಿತು. Hassan ಜಿಲ್ಲೆಯ ಹೊಳೆನರಸೀಪುರದಲ್ಲಿರುವ ಕುಟುಂಬದ ಗನ್ನಿಕಾಡ ತೋಟದ ಮನೆಯಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡ್ತಿದ್ದ ಮಹಿಳೆಯೊಬ್ಬರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಬಾರಿ ಅತ್ಯಾಚಾರ ಎಸಗಿದ್ದಾರೆ ಮತ್ತು ಆರೋಪಿಯು ತನ್ನ ಮೊಬೈಲ್ ಫೋನ್ನಲ್ಲಿ ಕೃತ್ಯವನ್ನ ರೆಕಾರ್ಡ್ ಮಾಡಿಕೊಂಡಿದ್ದಾನೆ ಎಂದು ಆರೋಪಿಸಿ ದೂರು ನೀಡಿದ್ರು. ಜೊತೆಗೆ ಇದಾದ ಬಳಿಕ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯದ ಆರೋಪ ಎದುರಿಸುತ್ತಿರುವ ಪ್ರಜ್ವಲ್ ರೇವಣ್ಣ ವಿರುದ್ಧ ನಾಲ್ಕು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದ್ದು, ಪ್ರಕರಣಗಳ ತನಿಖೆಗಾಗಿ ವಿಶೇಷ ತನಿಖಾ ತಂಡ ರಚಿಸಲಾಯಿತು. ಪ್ರಜ್ವಲ್ ರೇವಣ್ಣ ಮಾಜಿ ಪ್ರಧಾನಿ ಮತ್ತು jds ವರಿಷ್ಠ ಎಚ್ ಡಿ devegowda ಅವರ ಮೊಮ್ಮಗ ಹಾಗೂ ಶಾಸಕ jds ಮುಖಂಡ hdrevanna ಅವರ ಮಗ. ಏಪ್ರಿಲ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆಗೂ ಮುನ್ನ ಪ್ರಜ್ವಲ್ ರೇವಣ್ಣ ಅವರನ್ನ ಒಳಗೊಂಡ ಅಶ್ಲೀಲ ವಿಡಿಯೋಗಳು Hassan ದಲ್ಲಿ ಹರಿದಾಡಿದ್ವು. ಆಗ ಈ ಎಲ್ಲಾ ಪ್ರಕರಣಗಳು ಬೆಳಕಿಗೆ ಬಂದ್ವು. ಹೊಳೆನರಸೀಪುರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳೆದ ವರ್ಷ ಮೇ ಮೂವತ್ತೊಂದರಂದು ಜರ್ಮನಿಯಿಂದ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಆಗಮಿಸಿದಾಗ ಎಸ್ಐಟಿ ಪ್ರಜ್ವಲ್ರನ್ನ ಬಂಧಿಸಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ Hassan ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಸೋಲು ಅನುಭವಿಸಿದ್ರು. ನಂತರ jds ಅವರನ್ನ ಪಕ್ಷದಿಂದ ಅಮಾನತುಗೊಳಿಸಿತು. ಪ್ರಜ್ವಲ್ ವಿರುದ್ಧ ಇರುವ ಮೂರು ಪ್ರಕರಣಗಳ ತೀರ್ಪು ಬರಬೇಕಾಗಿದೆ.
ಈ ಮೊದಲನೇ ತೀರ್ಪಿನಿಂದ ಸಂತ್ರಸ್ತೆಗೆ ನ್ಯಾಯ ಸಿಕ್ಕಿರುತ್ತದೆ. ಹಾಗೆ ನ್ಯಾಯಾಲಯ ಐದು ಲಕ್ಷ ದಂಡ ಹಾಕಿ ಏಳು ಲಕ್ಷವನ್ನ ಸಂತ್ರಸ್ತೆಗೆ ನೀಡಲು ಆದೇಶ ಹೊರಡಿಸಿರುತ್ತದೆ. ಈ ಒಂದು ಪ್ರಕರಣದಿಂದ ದೇಶದ ಯಾವುದೇ ರಾಜಕಾರಣಿ ಅವರ ವಿರುದ್ಧವಿರುವ ಕಾನೂನು ಬಾಹಿರ ಕೃತ್ಯದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿರುವುದಿಲ್ಲ. ರಾಜಕಾರಣಿಗಳಿಗೆ ಈ ಗತಿಯಾದ್ರೆ ಸಾಮಾನ್ಯ ಅಪರಾಧಿಗಳ ಗತಿಯೇನು?